ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಖಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ತರಬಳ್ಳಿ ಗ್ರಾಮದ ಹೇಮಾ ಮಂಜುನಾಥ್ರವರು ಆಯ್ಕೆಯಾಗಿದ್ದಾರೆ. ಒಟ್ಟು ಖಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತೊಂಬತ್ತು ಸದಸ್ಯರ ಸಂಖ್ಯಾಬಲವನ್ನು ಹೊಂದಿದ್ದು, ನೂತನ ಅಧ್ಯಕ್ಷರ ಆಯ್ಕೆಗೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಚುನಾವಣೆ ನಡೆದ ಸಂದರ್ಭದಲ್ಲಿ ಹೇಮಾ ಮಂಜುನಾಥ್ರವರು ಹನ್ನೊಂದು ಮತಗಳನ್ನು ಪಡೆಯುವುದರ ಮೂಲಕ ಗೆಲುವನ್ನು ಸಾಧಿಸಿದರು. ಇನ್ನು ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ ಹೇಮಾ ಮಂಜುನಾಥ್ರವರಿಗೆ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡಿದಂತಹ ಡಾಕ್ಟರ್ ಸಿ ಎನ್ ನಾರಾಯಣಸ್ವಾಮಿರವರು ಪ್ರಮಾಣ ಪತ್ರವನ್ನು ಸಹ ಇದೇ ಸಂದರ್ಭದಲ್ಲಿ ವಿತರಿಸಿದರು. ಅಧ್ಯಕ್ಷೆಯಾಗಿ ಆಯ್ಕೆಯಾದಂತಹ ಹೇಮಾ ಮಂಜುನಾಥ್ರವರನ್ನು ಹಲವಾರು ಬಿಜೆಪಿ ಮುಖಂಡರುಗಳು ಹಾಗೂ ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಕೂಡ ಅಭಿನಂದನೆ ಸಲ್ಲಿಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ಉತ್ತಮ ಆಡಳಿತವನ್ನು ನೀಡುವಂತೆ ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ಕೆಲಸ ಮಾಡಲು ಅನುವು ಮಾಡಿಕೊಟ್ಟಂತಹ ಎಲ್ಲ ಸದಸ್ಯರುಗಳಿಗೆ ಅಧ್ಯಕ್ಷೆಯಾದಂತಹ ಹೇಮಾ ಮಂಜುನಾಥ್ರವರು ಕೂಡ ಅಭಿನಂದನೆಯನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪಂಚಾಯತಿ ಖಾಜಿ ಹೊಸಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಏನ್ ಎಲೆಕ್ಷನ್ ನಡೀತು, ನಾವ್ ಹತ್ತೊಂಬತ್ತು ಜನ ಇದ್ವಿ. ಅದ್ರಲ್ಲಿ ಹನ್ನೊಂದು ಒಂದು ಮತಗಳಿಂದ ನನ್ನನ್ನ ಜಯಶೀಲರನ್ನಾಗಿ ಮಾಡಿರೋ ನಮ್ಮ ಪ್ರತಿಯೊಬ್ಬ ಗೌರವಾನ್ವಿತ ಸದಸ್ಯರಿಗೂ ನಾನು ಚಿರಋಣಿ ಆಗಿರ್ತೀನಿ. ಮತ್ತೆ ಅದೇ ರೀತಿಯಲ್ಲಿ ಉಳಿದ ಇನ್ನು ಹತ್ತು ತಿಂಗಳು ಅದ್ರಲ್ಲಿ ಎಲ್ಲಾರು ಒಂದು ಒಮ್ಮತದಲ್ಲಿ ನಡ್ಸ್ಕೊಂಡು ಪಂಚಾಯತಿ ಒಂದು ಅಭಿವೃದ್ಧಿಗೆ ಎಲ್ಲ ನಮ್ಮ ಲಿಮಿಟ್ಸ್ ಅಲ್ಲಿ ಏನ್ ಎಷ್ಟು ಗ್ರಾಮಗಳು ಬರುತ್ತೆ, ಅದ್ರಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಬರ್ದಿದ್ದಂಗೆ, ಒಂದು ವಾಟರ್ ನೀರ್ ಪ್ರಾಬ್ಲಮ್ ಆಗ್ಬೋದು, ರಸ್ತೆ ಪ್ರಾಬ್ಲಮ್ ಆಗ್ಬೋದು, ಎಲ್ಲದನ್ನು ಇದ್ ಮಾಡ್ಕೊಂಡು ಹೋಗ್ತಾ ಒಂದು ಒಳ್ಳೆ ಅಧಿಕಾರನ ನಡೆಸಿ, ಇರೋ ಈ ಅವಧಿಯಲ್ಲಿ ಅಧಿಕಾರ ನಡೆಸಿ ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡ್ ಮಾಡ್ತೀವಿ ಅಂತ ಹೇಳ್ತಾ, ನನ್ ವೋಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಇದೇ ಸಮಯದಲ್ಲಿ ಆ ಇವರು ನಾರಾಯಣ ಸೋಮಣ್ಣವರು, ಹುಸೇನ್ ಅವರು ತುಂಬಾ, ನಮ್ಮ ಮುನೇಗೌಡರು ತುಂಬಾ ಕಷ್ಟಪಟ್ಟಿದ್ದಾರೆ, ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಮತ್ತೆ ನಮ್ಮ ಎಂ ಟಿ ಅವರು ನಮ್ಗೆ ಚಾನ್ಸ್ ಕೊಟ್ಟು ಬಿಜೆಪಿಯಲ್ಲಿ ನಮ್ಗೊಂದು ಮೆಂಬರ್ ಇದಕ್ಕೆ ಸೀಟ್ ಕೊಟ್ಟು ನಮ್ಮ ಈ ಒಂದು ಅಧ್ಯಕ್ಷರು ಬಂದಿದ್ದಕ್ಕೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೂ ನಾನು thanks. ಮತ್ತೆ ನಮ್ಮ ಹೊಸಕೋಟೆ ಆಶಾ ರಾಜಶೇಖರ್ ಅಕ್ಕಗೂ ಸರ್ಗೂ ನಾನು ನಗರಸಭೆ ಅಧ್ಯಕ್ಷರಿಗೂ ನಾನು thanks ಹೇಳ್ತೀನಿ.
ಈ ದಿನ ನಡೆದಿರ್ತಕ್ಕಂಥ ರಾಜೇಶ್ವರಿ ಗ್ರಾಮ ಪಂಚಾಯತಿ ಆ, ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಹನ್ನೊಂದು ಒಂದು ಓಟಿನ ಅಂತರದಿಂದ ಒಂದು ಜಯಶೀಲರನ್ನಾಗಿ ಮಾಡಿರ್ತಕ್ಕಂಥ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಭೀಮಾ ಆ, ಭೀಮಾ ಭೀಮಾ ಅವರಿಗೆ ವಿಶೇಷವಾಗಿ ಆಯ್ಕೆ ಮಾಡಿರ್ತಕ್ಕಂಥ, ಶ್ರಮ ಪಟ್ಟಿರ್ತಕ್ಕಂಥ, ಬಹಳ ಮುಖ್ಯವಾಗಿ ಮೊದಲನೇದಾಗಿ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಬಿಜೆಪಿ ಪಕ್ಷದ ಪಂಚಾಯತ್ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಅದಕ್ಕೆ ಬಹಳ ಒಂದು ರಿಸ್ಕ್ ತಗೊಂಡು ಆ ನಾವು ಅದೇ ಅದೇ ಇದೇ ಸವಾಸನೆ ಬೇಡ ಅನ್ನೋ ತರ ನಾವು ಎರಡು ಟೈಮ್ ಡಿಸಪಾಯಿಂಟ್ ಆಗಿತ್ತು ನಮ್ಗೆ ಕಳೆದ ಒಂದು ಸಮಯದಲ್ಲಿ. ಅದಕ್ಕೆ ಬಂದು ಬಹಳ ಮುಖ್ಯ ಒಂದು ಕಾರಣ ನಾನ್ ಸುಮಣ್ಣವರು ಇಲ್ಲ ನೀವು ನಿಂತ್ಕೊಬೇಕು, ನಾವು ಬೇಡ ಅಂತ ಬಸವಣ್ಣವರು ಕೇಳಿದ್ರು, ನಾವು ಬೇಡ ಅಂತ ಹೇಳಿದ್ವಿ. ಆಮೇಲೆ ತುಂಬಾ ರಿಸ್ಕ್ ತಗೊಂಡು ಮತ್ತೆ ಅದಕ್ಕೆ ಪ್ರೋತ್ಸಾಹವಾಗಿ ಮನೆಯವರು ನಮ್ಮ ಹಿರಿಯರಿದ್ದಾರೆ, ಬಸವಣ್ಣವರು, ನಾನ್ ಸೋಮಣ್ಣವರು, ಆ ಅದ್ರ ಜೊತೆ ಎಲ್ಲ ನಮ್ಮ ಮೆಂಬರ್ಸ್ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ, ರಿಸ್ಕ್ ತಗೊಂಡಿದ್ದಾರೆ. ಇದಕ್ಕೆ ಮೂಲ ಒಂದು ಕಾರಣ ಬಿಜೆಪಿ ಪಕ್ಷದಿಂದ ಎಂ ಟಿ ಬೇಣ್ಣ ಅವರ ಒಂದು ನೇತೃತ್ವದಲ್ಲಿ ಒಂದು ಆಶೀರ್ವಾದ ಇಟ್ಕೊ ನಾವು ತಿಳ್ಕೊಳ್ಳೋದು ಖಂಡಿತವಾಗಿ. ಆಮೇಲೆ ಮುಖ್ಯವಾಗಿ ಬಂದು ನಮ್ಮ ಹೊಸಕೋಟೆ ನಗರಸಭೆ ಅಧ್ಯಕ್ಷರು ನಮಗೆ ಒಂದು ಒಂದು ತಂದೆ ತಾಯಿ ತರ ಅವರು ನಮಗೆ ರಾಜಶೇಖರಣ್ಣ ಮತ್ತು ಆಶೇಖರ್ ಅವರು, ಅವರ ಒಂದು ಧೈರ್ಯ ಮತ್ತೆ ಅವರ ಸಹಕಾರ ಮತ್ತೆ ಅವರೊಂದು ಪ್ರೋತ್ಸಾಹ ಬಹಳ ಮುಖ್ಯವಾಗಿ ಇದಕ್ಕೆ ಈ ಎಲ್ಲ ಒಂದು ಇದಕ್ಕೆ ಕಾರಣವಾಗಿ ಮತ್ತೆ ಎಲ್ಲ ಸಹ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ ಮತ್ತೆ ನಮ್ಮ ಪಂಚಾಯತಿ ಲಿಮಿಟ್ ಎಲ್ಲವೂ ನಮ್ಮ ಸ್ನೇಹಿತರು, ಪಕ್ಷದ ಎಲ್ಲಾ ಸ್ನೇಹಿತರುಗಳು ಮತ್ತೆ ಲೀಡರ್ಸ್ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತೆ ಎಸ್ಪೆಷಲಿ ಆ ಈಗ ಪಕ್ಷದ ಪರವಾಗಿ ನಾವು ಈಗ ಇರ್ತಕ್ಕಂಥ ಅಧಿಕ ಅಧಿಕಾರ ಹತ್ತು ತಿಂಗಳು ಪಕ್ಷದ ಏಕಪಕ್ಷವಾಗಿ ಅಲ್ಲ, ಇದು ಸರ್ವೋಭಿತ ಮುಖವಾಗಿ ಎಲ್ಲರೂ ಒಳ್ಳೇದಾಗ್ಬೇಕು. ರಾಜಕೀಯ ಪಾಲಿಟಿಕ್ಸ್ ಇದ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಲ್ಲ. ಯಾವುದೇ ಇವಾಗ ಏನು ಚಿಕ್ಕ ಕೆಲಸ ಗೌರ್ಮೆಂಟ್ ಇಂದ ಅನುದಾನ ಆಗ್ಬೋದು, ಯಾವುದೇ ಕರೆ ನಿಷ್ಪಕ್ಷಪಾತವಾಗಿ ಆ ಅಧಿಕಾರ ಅದನ್ನ ನಡೆಸ್ತಾರೆ ಆ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ನಾನು ಅದನ್ನ ಭರವಸೆ ಕೊಡ್ತೇನೆ. ಮತ್ತೆ ಎಲ್ರಿಗೂ ಅಷ್ಟೇ ಯಾವುದೇ ರೀತಿಯಾಗಿ ಆ ಒಂದು ಬೇಜವಾಬ್ದಾರಿತನ ಇಲ್ಲದೆ ಒಂದು ನ್ಯಾಯವಾಗಿ ಮತ್ತೆ ಜವಾಬ್ದಾರಿಯುತವಾಗಿ ಈ ಅಧಿಕಾರವನ್ನ ನಿಭಾಯಿಸ್ತೇವೆ ಅಂತೇಳಿ ಎರಡು ಮಾತನ್ನ ಹೇಳಲು ಅವಕಾಶ ಕೊಟ್ಟಂತ ತುಂಬಾ ಜನ ಇದ್ದಾರೆ, ಅದರಲ್ಲಿ ಎಲ್ರಿಗೂ ಧನ್ಯವಾದ ತಿಳಿಸ್ತೇನೆ.